ನಮ್ಮ ನಾಯಕರಾದಂತ ಪ್ರಿಯಾಂಕ ಖರ್ಗೆ ಅವರ ಬಗ್ಗೆ ಆರ್ ಎಸ್ ಎಸ್ ಅವರು ಅಲ್ಲ ಸಲ್ಲದ ಮಾತುಗಳನ್ನು ಆಡಿ ಸುಮ್ಮನೆ ಕೋಮು ಗಲಭೆ, ಶಾಂತಿ ನಾಡಲ್ಲಿ, ಕಲ್ಯಾಣ ಕರ್ನಾಟಕ ಶರಣರ ನಾಡು, ಬಸವಣ್ಣನ ನಾಡು, ಶರಣ ಬಸಪ್ಪನ ನಾಡಲ್ಲಿ ಸುಮ್ಮನೆ ತಂದು ಕೋಮು ಗಲಭೆ ಹಚ್ತಿದ್ದಾರೆ. ಪ್ರಿಯಾಂಕ ಖರ್ಗೆ ಅವರ ಬಗ್ಗೆ ಸುಮ್ ಸುಮ್ನೆ ಸುಳ್ಳಾದ ಅಲ್ಲ ಸಲ್ಲದ ಆರೋಪ ಹಚ್ಚಿ ಆರ್ ಎಸ್ ಎಸ್ ರಿಜಿಸ್ಟರ್ ಇಲ್ಲ ಸಂಘಟನೆ ನೂರು ವರ್ಷ ಪಥಸಂಚಲನ ಮಾಡ್ತಾರ. ಆ ಸಂಘಟನೆ ರಿಜಿಸ್ಟರ್ ಇಲ್ಲದಂತ ಸಂಘಟನೆ ತಂದು ಸುಮ್ಮನೆ ಸುಳ್ಳನ್ನು ಹೇಳಿ ಎಲ್ಲಾ ಜಾತಿ ಜನಾಂಗದವರಿಗೆ ಸುಳ್ಳ ಬ- ಬ- ಸು- ಅಲ್ಲ ಸಲ್ಲದ ಭರವಸೆಯನ್ನು ನೀಡಿ ಸುಮ್ಮನೆ ನಾವು ಇಲ್ಲೆಲ್ಲ ಒಳ್ಳೆಯ ಶಾಂತಿ ಧರ್ಮದಲ್ಲಿ ಅಶಾಂತಿ ಧರ್ಮವನ್ನು ಹುಟ್ಟಿಸ್ತಿದ್ದಾರೆ. ಆ ಧರ್ಮವನ್ನು, ಆ ಆರ್ ಎಸ್ ಎಸ್ ಸಂಘಟನೆಯನ್ನು ಕೂಡ ಗುಲ್ಬರ್ಗ ಜಿಲ್ಲೆಯಲ್ಲೆಲ್ಲ ಇಡೀ ದೇಶದಂತ ಬ್ಯಾನ್ ಆಗ್ಬೇಕು. ಆ ಸಂಘಟನೆಯಿಂದ ಎಲ್ಲಾ ಹಿಂದೂದವರು, ದಲಿತರು ಎಲ್ಲರೂ ಕೂಡ ದೂರ ಆಗಿರ್ಬೇಕು. ಮತ್ತು ಇನ್ನೊಂದು, ಇಲ್ಲಿ ನಾವು ಕಲಬುರಗಿಯಲ್ಲಿ ಬಸವ ಪಥ ಸಂಚಲನ ಮಾಡ್ತಿದೀವಿ, ಬುದ್ಧನ ಪಥ ಸಂಚಲನ ಮಾಡ್ತಿದೀವಿ, ಶರಣ ಬಸಪ್ಪನ ಪಥ ಸಂಚಲನ ಮಾಡ್ತಿದೀವಿ ಮತ್ತು ಅಂಬೇಡ್ಕರ್ ಪಥ ಸಂಚಲನ ಮಾಡ್ತಿದೀವಿ, ಇಲ್ಲಿ ಕನಕದಾಸರ ಪಥ ಪಥ ಸಂಚಲನ ಮಾಡ್ತಿದೀವಿ ಮತ್ತು ಅಂಬಿಗರ ಚೌಡಯ್ಯನ ಪಥ ಸಂಚಲನ ಮಾಡ್ತಿದೀವಿ. ಇವತ್ತು ಶರಣರ ನಾಡನ್ನು ಶರಣರ ಪಥ ಸಂಚಲನ ಬಿಟ್ಟು ಆರ್ ಎಸ್ ಎಸ್ ಪಥ ಸಂಚಲನ ಮಾಡ್ತಿದ್ದಾರೆ. ಇವತ್ತು ಬಸವಣ್ಣರು ಏನ್ ಹೇಳಿದಾರೆ ಗೊತ್ತಾ? ಬಸವ ಧರ್ಮ ವಿಶ್ವಕ್ಕೆ ಮಾದರಿ ಧರ್ಮ. ಬಸವಣ್ಣನ ಬಗ್ಗೆ ಇವತ್ತು ಮಾತಾಡ್ತಾ ಇಲ್ಲ ಆರ್ ಎಸ್ ಎಸ್ ಅವರು, ಬುದ್ಧನ ಬಗ್ಗೆ ಮಾತಾಡ್ತಿಲ್ಲ ಆರ್ ಎಸ್ ಎಸ್ ಅವರು, ಅಂಬೇಡ್ಕರ್ ಬಗ್ಗೆ ಮಾತಾಡಲ್ಲ ಆರ್ ಎಸ್ ಎಸ್ ಅವರು. ಸುಮ್ ಸುಮ್ಮನೆ ಯಾವ್ದಾರ ಅದು ಅಡ್ಡ ಚಡ್ಡಿ ಹಾಕಿದವ್ರ ಬಗ್ಗೆ ಮಾತಾಡ್ತಿದ್ದಾರೆ. ಅಡ್ಡ ಚಡ್ಡಿ ಅಡ್ಡ ಚಡ್ಡಿ ಅಂದ್ರೆ ದೇಶಕ್ಕೆ ಏನು ಕೊಡುಗೆನೇ ಇಲ್ಲ. ಸುಮ್ ಸುಮ್ಮನೆ ಸುಳ್ಳು ಹೇಳಿ ಜನರನ್ನ ಹಾಳು ಮಾಡ್ತಾರೆ. ಈ ಮಾತನ್ನ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಾನು ಮರಪ್ಪ ಕಡ್ಕೋಳ, ಕಾಂಗ್ರೆಸ್ ಮುಖಂಡರು.
Uttar Karnataka News, ಇದು ಕನ್ನಡದ ಉಸಿರು.